ನಮಸ್ಕಾರ ಟಿ ಆರ್ ಡಬ್ಲ್ಯೂ ಟ್ರೈಬ್. ನಾವಿವತ್ತು ಇದೀವಿ ಇಂಟರ್ನ್ಯಾಷನಲ್ ಮೋಟರ್ ಸೈಕಲ್ ಎಕ್ಸಿಬಿಷನ್ ಅಲ್ಲಿ. ಇದು ಮ್ಯೂನಿಕ್, ಜರ್ಮನಿಲೇ ನಡೀತಾ ಇದೆ. ಸೊ ಇಲ್ಲಿದೆ ನಿಮ್ಗೆ B M W four fifty G S concept. ಈ ಗಾಡಿದು ವಾಕ್ ಅರೌಂಡ್ ವಿಡಿಯೋ ಆಗಿರುತ್ತೆ ಇದು. ಎಂಡ್ ತನಕ ನೋಡಿ.
ಅಲ್ಲೋಡ, ಆ ಪ್ರಪಂಚ ಎಷ್ಟು ಸುಂದರವಾಗಿದೆ. ಅಲ್ಲೋಡ, ಆಕಾಶ ನೋಡು. ಅಲ್ಲೋಡ, ಕಾಗೆ ಹಾರ್ತಿದೆ ನೋಡು. ಅಲ್ಲೋಡ, ಲೈಟ್ ಕಂಬ ನೋಡು. ಇದನ್ನೆಲ್ಲ ನೀನ್ ನೋಡಿದ್ದಿ. ನೀನ್ ಹೊರಗ್ ಬಾ, ಇನ್ನು ಏನೇನೋ ತೋರಿಸ್ತೀನಿ.
ಸ್ಟಾರ್ಟಿಂಗ್ ನೋಡ್ತಿದ್ದಂಗೆನೆ ಅಟ್ರಾಕ್ಟಿವ್ ಫೀಚರ್ ಏನು ಅಂತಂದ್ರೆ ಇದರ ಗ್ರಾಫಿಕ್ಸ್ ಮತ್ತೆ ಲುಕ್ಸ್ ಹೆಂಗಿದೆ ನೋಡಿ. G S thirteen hundred inspired version ಆಗಿದೆ.
ಸ್ಮಾರ್ಟ್ ಫೋನ್ ಕನೆಕ್ಟಿವಿಟಿ ಇರುವಂತಹ.
Six point five inch T F T display.
Three ten G S ಅಲ್ಲಿ ಜಾಗರ್ ವೀಲ್ ಇರಲಿಲ್ಲ, ಆದರೆ ಇದರಲ್ಲೇ ಬರುತ್ತೆ.
ನೀವು ಇಂಜಿನ್ ಗೆ ಬಂದ್ರೆ forty eight horse power produce ಮಾಡುತ್ತೆ. ಆಮೇಲೆ ಇದು parallel twin engine. So parallel twin engine market ಅಲ್ಲೇ ಒಂದು ಹೊಸ ಎಂಟ್ರಿ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇಷ್ಟು ದಿವಸ six hundred C C to eight hundred C C ಇರ್ತಿತ್ತು. ಈಗ ಅಷ್ಟೊಂದು ಖರ್ಚು ಮಾಡ್ದಲೆ ಇಂಥ ಫೀಚರ್ಸ್ ಸಿಗುವಂತ ಬೈಕ್ ತಗೋಬಹುದು. ಈ ಗಾಡಿ ಕಾನ್ಸೆಪ್ಷನ್ ಅಲ್ಲಿ ಇದೆ ಈಗ. ಬಟ್ ಬಿ ಎಂ ಡಬ್ಲ್ಯೂ ಅವರು ಹೇಳಿರೋ ಪ್ರಕಾರ end of twenty twenty five ನಲ್ಲೇ ರಿಲೀಸ್ ಮಾಡಬಹುದು. K T M three ninety ಆದ್ರೆ ಒನ್ ಸಿಕ್ಸ್ಟಿ ಫೈವ್ ಕೆಜಿಸ್ ಇದೆ, ಬಟ್ ಇದು ಒನ್ ಸೆವೆಂಟಿ ಫೈವ್ ಕೆಜಿಸ್ ಇದೆ. ನೋಡ್ತಿರ್ಬೋದು, ಹಿಂದೆ ವೀಲ್ಸ್ ಎಲ್ಲ ರ್ಯಾಲಿ ವೀಲ್ಸ್ ಇದೆ. ಬಟ್ ಸ್ಟಾಕ್ ಇವರು ಗಾಡಿ ಪ್ರೊಡಕ್ಷನ್ ಮಾಡಿ ಇದನ್ನ ಮಾರಿದಾಗ ಬೇರೆ ಬೇರೆ ವೇರಿಯಂಟ್ಸ್ ಇರ್ಬೋದು ಪ್ರಾಬಬ್ಲಿ, ಅಥವಾ ಇದೇ ಸ್ಟಾಕ್ ಅಲ್ಲಿ ಹಿಂಗೆ ಮಾರ್ತಾರೋ ಇಲ್ವೋ ಗೊತ್ತಿಲ್ಲ. ಸೊ ಸೀಟ್ ಹೈಟ್ ಆಕ್ಚುಲಿ ಇವರು ಡಿಸ್ಕ್ಲೋಸ್ ಮಾಡಿಲ್ಲ. ಬಟ್ ನೋಡಕ್ ನೋಡ್ತಾ ಹೋದ್ರೆ ತುಂಬಾ ಹೈಟ್ ಅಲ್ಲೇ ಇದ್ದಂಗಿದೆ. ಒಂದು ಏಟ್ ಏಯ್ಟಿ ಎಂ ಎಂ ಇರೋಂಗಿದೆ. May be lower seat options ಇದ್ರು ಇರ್ಬೋದೇನೋ, ಗೊತ್ತಿಲ್ಲ. ಸೊ ಇವರು ಇನ್ನೂ ಅದೆಲ್ಲ ಆ ಫಿಗರ್ಸ್ ನೆಲ್ಲ ಡಿಸ್ಕ್ಲೋಸ್ ಮಾಡಿಲ್ಲ. ಆ, ಇನ್ನು ಫರ್ದರ್ ವೇಟ್ ಮಾಡ್ಬೇಕಾಗತ್ತೆ ಎಷ್ಟಿರ್ಬೋದು ಅಂತ. ರೇರ್ ಅಲ್ಲಿ ಸೆವೆಂಟೀನ್ ಇಂಚ್ ವೀಲ್ ಬರುತ್ತೆ. ಆಮೇಲೆ ಫ್ರಂಟ್ ಅಲ್ಲಿ ನೈನ್ಟೀನ್ ಇಂಚ್ ವೀಲ್ ಬರುತ್ತೆ. ಫ್ರಂಟ್ ಅಲ್ಲೂ ಅಪ್ ಸೈಡ್ ಡೌನ್ ಫೋರ್ಕ್ಸ್ ಹಾಕಿದ್ದಾರೆ. ಇದರ ಟ್ರಾವೆಲ್ ಬಂದ್ಬಿಟ್ಟು ಟೂ ಏಯ್ಟಿ ಎಂ ಎಂ ವರೆಗೂ ಬರುತ್ತೆ ಅಂತ ಹೇಳ್ತಾರೆ. ಬಟ್ ಅದು ಕರೆಕ್ಟ್ ಆಗಿ ಡಿಸ್ಕ್ಲೋಸ್ ಮಾಡಿದಾರೋ ಇಲ್ವೋ ನಂಗೂ ಗೊತ್ತಿಲ್ಲ. ಬಟ್ ಒಳ್ಳೆ ಸ್ಟೈಲಿಂಗ್ ಇದೆ. ಎಂ ಎಲ್ಲಾರು ತಗೊಂಡ್ಬಿಡ್ತಾರೆ. ಈ ತರದ್ದು ಏನಾದ್ರು ತಗೋಬೇಕು ಅಂತಂದ್ರೆ ಒಳ್ಳೆ ಲುಕ್ಸ್ ಇದೆ, ಒಳ್ಳೆ ಸ್ಟೈಲ್ ಇದೆ. ಸೊ ಡೆಫಿನೆಟ್ಲಿ ತಗೋಬಹುದು. ಅದೇ ಟ್ವೆಂಟಿ ಟ್ವೆಂಟಿ ಫೈವ್ ಎಂಡ್ ಆಗೋವರೆಗೂ ಕಾಯ್ಬೇಕಾಗುತ್ತೆ.